ನಮಗೆ ದಕ್ಷಿಣ ಕನ್ನಡ ಕೆಂಪು ಕಲ್ಲು ಇದು ಕಮರ್ಷಿಯಲ್ ಅಲ್ಲ ಪ್ರತಿಯೊಂದು ಮನೆಯವರು ಕೂಡ ಎಷ್ಟೇ ಬಡವನು ಮತ್ತು ಎಷ್ಟೇ ಶ್ರೀಮಂತನು ಮನೆ ಕಟ್ಟೋದು ಕೆಂಪು ಕಲ್ಲಲ್ಲದೆ ಹಾಲು ಬ್ಲಾಕ್ಸಲ್ಲಿ ಕಟ್ಟುವುದಿಲ್ಲ ಯಾಕೆ ನಾವು ಸಮುದ್ರ ಬದಿಯಲ್ಲಿದ್ದೇವೆ ಒಬ್ಬ ಫ್ಲ್ಯಾಟ್ ಕೆಂಪು ಕಲ್ಲಿ ಕಟ್ಟ ಫ್ಲ್ಯಾಟನ್ನು ತಗೊಂಡಿಕ್ಕೂ ಕೂಡ ಯಾರು ಹೋಗುವುದಿಲ್ಲ ಎಲ್ಲ ಸ್ಟ್ರಕ್ಚರ್ ಬಿಲ್ಡಿಂಗು ಒಳಗಡೆ ಪಾರ್ಟಿಷನ್ ಮಾತ್ರ ಇನ್ ಬ್ಲಾ ಇಂಟರ್ಲಾಕ್ ಬಂದು ಸರಿ ನಮ್ಮ ಬ್ಲಾಕ್ಸಲ್ಲಿ ಕಟ್ತಾರೆ ಬಿಲ್ಡಿಂಗ್ ಮತ್ತು ಮನೆಗಳು ಕೆಂಪು ಕಲ್ಲಲ್ಲಿ ಕಟ್ಟಬೇಕಾದ್ರೆ ಹ್ಯುಮಿಡಿಟಿ ಮತ್ತು ಮಳೆಗಾಲಿಗೆ ಅದಕ್ಕೆ ತಡಿಬೇಕಾದರೆ ಅದೊಂದು ಅಗತ್ಯತೆ ಒಂದು ವಿಚಾರ ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ನೋಡಿ ಈ ಹಿಂದೆ ಇಷ್ಟು ವರ್ಷದಿಂದ ಈ ಕೆಂಪು ಕಲ್ಲಿನ ಬಿಸ್ನೆಸ್ಸು ಮತ್ತು ಈ ಮರಳು ಇದು ಸರಿಯಾಗಿ ನಡೀತಾ ಇತ್ತು ಈ ಕೆಂಪು ಕಲ್ಲು ಎಲ್ಲಿ ತೆಗಿತಾರೆ ಅಂತ ಹೇಳಿದ್ರೆ ನಾವು ಬಂಗಾರ ಏನು ತೆಗೆಯೋದಲ್ಲ ಸಭಾಧ್ಯ ನಿಮಗೆ ಗೊತ್ತಿದೆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿ ಪಕ್ಕನು ಇದು ನಡೀತಾ ಇದೆ ಇದನ್ನು ಈಗ ಬಂದು ಅದಕ್ಕೆ ಒಂದು ದೊಡ್ಡ ರೂಪುರೇಖೆಯನ್ನು ಕೊಟ್ಟು ಅದನ್ನು ಇದು ಮಾಡಿ ಯಾರು ಕೆಂಪು ಕಲ್ಲು ತೊಗೊಂಡು ಹೋದರೆ ಅವನನ್ನು ಹಿಡಿಯುವಂಥದ್ದು ಅದರ ಮೇಲೆ ಕೇಸ್ ಹಾಕುವಂಥದ್ದು ಮೊದಲು ಏನಾಗ್ತಿತ್ತು ಸಭಾಧ್ಯಕ್ಷರೇ ತ್ರೀ ಎ ಎಲ್ಲಿ ಕೆಂಪು ಕಲ್ಲಿಗೆ ಪರ್ಮಿಷನ್ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ ನಾವು ಕೇರಳಕ್ಕೆ ನಮ್ಮ ಪಕ್ಕ ಇರುವಂಥ ಕಾನ್ಸ್ಟಿಟ್ಯೂನ್ಸಿ ನಮ್ಮ ಭಾಗದಲ್ಲಿ ಒಂದೇ ಒಂದು ಲೈಸೆನ್ಸ್ ಇಷ್ಟು ಕೊಟ್ಟಿದ್ದಾರೆ ಸಭಾಧ್ಯಕ್ಷರೇ ಸುಮಾರು ಒಂಬತ್ತು ಜನ ಅಪ್ಲಿಕೇಶನ್ ಹಾಕಿದ್ದಾರೆ ನಮ್ಮಲ್ಲೆಲ್ಲ ಜಾಯಿಂಟ್ ಆರ್ ಟಿ ಸಿ ಇರ್ತದೆ ಸಪರೇಟ್ ಆರ್ ಟಿ ಸಿ ಬೇಕು ಅದಕ್ಕೆ ಬೇರೆ ಬೇರೆ ಕಾನೂನುಗಳನ್ನು ಈ ಮೊದಲು ಎನ್ ಐ ಟಿ ಕೇ ಪರೀಕ್ಷೆ ಮಾಡ್ತಾ ಇದ್ರು ಸಭಾಧ್ಯಕ್ಷರೇ ಈಗ ಅದನ್ನು ಬ್ಯಾಂಗ್ಳೂರಿಗೆ ತಂದು ಬ್ಯಾಂಗ್ಳೂರು ನಿರ್ದೇಶಕರ ಕಚೇರಿಯಲ್ಲಿ ಕೆಮಿಸ್ಟ್ರಿ ಲ್ಯಾಬಿನಲ್ಲಿ ಮಣ್ಣು ಪರೀಕ್ಷೆ ಮಾಡಬೇಕು ಅಂತ ಅದಕ್ಕೆ ಅದಕ್ಕೆ ಮಾನದಂಡವನ್ನು ಹಾಕಿದ್ದಾರೆ ಅದಕ್ಕೆ ಒಂದು ಟನ್ನಿಗೆ ಇನ್ನೂರ ಅರವತ್ತ ಇನ್ನೂರ ಐವತ್ತಾರು ರೂಪಾಯಿ ರಾಯಲ್ಟಿಯನ್ನು ಹಾಕ್ತಾರೆ ಸಭಾಧ್ಯಕ್ಷರೇ ಕಳ್ಳಿಗೆ ಇದೇ ಕೇರಳದಲ್ಲಿ ನಮ್ಮ ಪಕ್ಕದ ಭಾಗದಲ್ಲಿ ಇದಕ್ಕೆ ಇರುವುದು ಎಪ್ಪತ್ತಾರು ರೂಪಾಯಿ ರಾಯಲ್ಟಿ ಇದೆ ಸಭಾಧ್ಯಕ್ಷರೇ ಆನಂತರ ಇನ್ನೊಂದು ಲೈಸೆನ್ಸ್ ಇಶ್ಯೂ ಮಾಡ್ತಾರೆ ತ್ರೀ ಎ ಎಲ್ಲಿ ಇದರಲ್ಲಿ ಬಾಸ್ಕೈಟ್ ಅಂದರೆ ಈ ಮಣ್ಣು ಸಿಮೆಂಟ್ ಮಾಡುವವರಿಗೆ ಕಳಿಸುವಂಥದ್ದು ಅದಕ್ಕೂ ಇದನ್ನು ಹೋಲಿಕೆ ಮಾಡಿ ಅದಕ್ಕೆ ಹಾಕುವಂಥ ತೆರಿಗೆಯನ್ನು ಇದರ ಮೇಲೆ ಹಾಕ್ತಾರೆ ಸಭಾಧ್ಯಕ್ಷರೇ ಇವತ್ತು ಎಷ್ಟೋ ಜನ ನಿರ್ಗತಿಕರಾಗಿದ್ದಾರೆ ಇದನ್ನೆಲ್ಲ ಸಡಿಲಿಕೆ ಮಾಡಿ ಆರ್ ಟಿ ಸಿ ಮತ್ತು ಇಲ್ಲಿಗೆ ಮಣ್ಣು ಪರೀಕ್ಷೆಗೆ ಕಳಿಸ್ಕೊಡುವಂಥದ್ದು ಎಷ್ಟೋ ಜನ ಇವತ್ತು ಗಾರೆ ಕೆಲಸ ಮಾಡುವವರು ನಿರ್ಗತಿಕರಾಗಿದ್ದಾರೆ ಒಂದು ಕಡೆಯಿಂದ ಪೊಲೀಸಿನವರ ಕಾಟ ಒಂದು ಕಡೆಯಿಂದ ನಮ್ಮ ಗಣಿಜ್ಞಾನ ಈ ಇಲಾಖೆಯವರ ಕಾಟ ಇದು ಬರೀ ನಮ್ಮ ಭಾಗದಲ್ಲಿ ಮಾತ್ರ ಈ ಕಲ್ಲಿನ ವ್ಯಾಪಾರ ನಡೆಯುವುದು ಅದೊಂದು ನಾಲ್ಕೈದು ತಿಂಗಳು ವ್ಯಾಪಾರ ಮಾಡ್ತಾರೆ ಸಭಾಧ್ಯಕ್ಷರೇ ಅದಕ್ಕೆ ಇಷ್ಟೊಂದು ಕಠಿಣ ಕಾನೂನುಗಳನ್ನು ತಂದು ಆಯಿತು ಕಾನೂನುಗಳನ್ನ ತರಲಿ ನಮ್ಗೇನು ಇಲ್ಲಿಗಲ್ ಆಕ್ಟಿವಿಟೀಸ್ ಬೇಡ ಆದರೂ ಸಡಿಲಿಕೆ ಮಾಡಬೇಕಲ್ಲ ಇದನ್ನೆಲ್ಲ ಮಾಡಿದ್ರೆ ಏನಾಗ್ತದೆ ಈಗ ಒಂದು ನಾಲ್ಕೈದು ತಿಂಗಳಿಂದ ಯಾರು ಕೂಡ ಯಾರಿಗೂ ನಮ್ಮ ಏನು ಗಾರ ಕೆಲಸ ಮಾಡ್ತಾರೆ ಅವ್ರಿಗೆ ಕೆಲಸ ಇಲ್ಲ ಕಾನೂನು ಮಾಡ್ತೇವೆ ಕಾನೂನು ಮಾಡ್ತೇವೆ ನಾಡ್ದು ಮಾಡ್ತೇವೆ ಮೂರು ತಿಂಗಳಿಂದ ಕೆಲವು ಸಭೆಗಳು ನಡೆಯಿತು ಸಭಾಧ್ಯಕ್ಷರೇ ಇದಕ್ಕೇನು ಕಾನೂನು ಮಾಡಲಿಕ್ಕೆ ಇದನ್ನು ಇಲ್ಲಿಗಲ್ ಆಕ್ಟಿವಿಟೀಸ್ ಅಲ್ಲ ಸಭಾಧ್ಯಕ್ಷರೇ ಇದನ್ನು ಯಾರು ವಿರೋಧ ಮಾಡುವಂಥದ್ದು ಇಲ್ಲ ನಾನು ಮಾನ್ಯ ಮಂತ್ರಿಗಳು ಇರಬೇಕಿತ್ತು ಸರ್ ಅವರಿಂದ ನಾನು ಉತ್ತರವನ್ನು ಬಯಸ್ತಾ ಇದ್ದೆ ಆದರೆ ಬೇರೆ ಮಂತ್ರಿಯವರು ಉತ್ತರವನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷ ನಿಮ್ಮ ಮುಂದೆ ಹೇಳುವಂಥದ್ದು ನಿಮಗೂ ಇದರ ಬಗ್ಗೆ ಮಾಹಿತಿ ಇದೆ ಅಂದರೆ ದಯಮಾಡಿ ಇದನ್ನು ಕೂಡಲೇ ಅದಕ್ಕೆ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡಬೇಕು ಸಭಾಧ್ಯಕ್ಷರೇ ಓಕೆ ಮನೆ ಅಧ್ಯಕ್ಷ ನಾಳೆ ಅಲ್ಲಿ ಮೀಟಿಂಗ್ ಇದೆ ಅಂತ ಹೇಳಿದ್ರೆ ಅದರಲ್ಲಿ ಕೂಡ ಇದೊಂದು ಚರ್ಚೆ ಮಾಡಿ ಅದಕ್ಕೆ ಪರಿಹಾರವನ್ನು ಕೊಡುವಂತ ಕೆಲಸ ಮಾಡಬೇಕು ಸಭಾಧ್ಯಕ್ಷ ನಾಳೆ ಮೀಟಿಂಗ್ ಗೊತ್ತು ದಯಾಧ್ಯಕ್ಷ ಮನೆ ಅಧ್ಯಕ್ಷರೆ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆನಲ್ಲಿ ಆ ಕಳೆದ ನಾಲ್ಕೈದು ತಿಂಗಳಿನಿಂದ ಕೆಂಪು ಕಲ್ಲಿಗೆ ಬೇಕಾದಂತ ಸಮಸ್ಯೆಗಳನ್ನ ಸರ್ಕಾರ ಉದ್ಭವ ಮಾಡಿದರ ಪರಿಣಾಮವಾಗಿ ಒಂದು ಮನೆ ಕಟ್ಟಲಿಕ್ಕೆ ಇವತ್ತು ಆಗ್ತಿಲ್ಲ ಒಂದು ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ ಅನ್ನೋದು ಒಂದು ಭಾಗ ಆದ್ರೆ ಕೆಂಪು ಕಲ್ಲುಗಳನ್ನ ತೆಗೆದು ಸಾಗಾಟ ಮಾಡೋರನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿ ಅಂತೇಳಿದ್ನ ಮಾಡಿ ಪೊಲೀಸ್ ಸ್ಟೇಷನ್ ಮೇಲೆ ಕೇಸ್ ಹಾಕಿ ನೂರಾರು ಲಾರಿಗಳು ಇವತ್ತು ಎಲ್ಲ ತಾಲೂಕುಗಳು ನಿಂತಿದೆ ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಎರಡೂ ಜಿಲ್ಲೆನಲ್ಲಿ ಮೀಟಿಂಗ್ ಗಳನ್ನು ಮಾಡಿದ್ದಾರೆ ಆದ್ರೆ ಫಲಪ್ರದಾರ ಆಗ್ಲಿಲ್ಲ ಮಾನ್ಯ ಅಶೋಕ್ ರೈ ಅವರು ಇವತ್ತು ಏನ್ ಹೇಳ್ತಾ ಏನು ಹೇಳಿದ್ರು ಅಂತಂದ್ರೆ ಹಿಂದೆ ಯಾವ ರೀತಿ ನಿಯಮಾವಳಿಗಳನ್ನ ಸರಳೀಕೃತ ಆಗಿತ್ತು ಅದೇ ರೀತಿ ಸರಳೀಕೃತಗಳನ್ನು ಮಾಡಿದ್ರೆ ಏನೋ ಸಮಸ್ಯೆ ಇಲ್ಲ ನಮ್ಮ ಜಿಲ್ಲೆನಲ್ಲಿ ಕೆಂಪು ಕಲ್ಲನ್ನು ಬಿಟ್ಟು ಬೇರೆ ಯಾವುದೇ ಮನೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ ಅಧಿಕಾರಿಗಳು ಎಲ್ಲಿ ತನಕ ಹೇಳ್ತಾ ಇದ್ದಾರೆ ಅಂತಂದ್ರೆ ನೀವು ಕೆಂಪು ಕಲ್ಲಲ್ಲಿ ಯಾಕೆ ಮನೆ ಕಟ್ತೀರಿ ಅಲೋ ಅಲ್ಲಿ ಮನೆ ಕಟ್ಟಿ ಇನ್ನೋಷ್ಟ್ರ ಮಟ್ಟಿಗೆ ಅಧಿಕಾರಿಗಳು ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ ನಾನು ಹೇಳ್ತಾ ಇರೋದು ಸರ್ಕಾರಕ್ಕೆ ನೀವು ತ್ರೀ ಎ ಮುಖಾಂತರ ಲೀಸನ್ ಏನ್ ಕೊಡ್ತೀರಿ ಸ್ವಲ್ಪ ಸರಳೀಕೃತ ಮಾಡಿ ನಿಮ್ಮ ಈ ಸರಳೀಕೃತ ಮಾಡದಲ್ಲೇ ಎರಡ ಪರಿಣಾಮವಾಗಿ ಯಾರೂ ಕೆಂಪು ಕಲ್ಲು ತೆಗಿಲಿಕ್ಕೆ ಸಾಧ್ಯ ಆಗ್ತಿಲ್ಲ ಮರಳಿನ ಕುರಿತಂತೂ ಅಷ್ಟೇ ಆರ್ ಜೆಡ್ ನಾನ್ ಸಿಆರ್ ಜೆಡ್ ನಲ್ಲೂ ಕೂಡ ಸರಳೀಕೃತ ಮಾಡಿ ನಮ್ಮ ಜಿಲ್ಲೆಗೆ ಬೇಕು ಎಷ್ಟು ಬೇಡಿಕೆ ಇದೆ ಅಷ್ಟು ಬೇಡಿಕೆಗೆ ಪೂರೈಸಿದ್ರೆ ನಮ್ದೇನು ಸಮಸ್ಯೆ ಇಲ್ಲ ಈ ಕುರಿತಂತೆ ಸಾರ್ವಜನಿಕ ಹೋರಾಟಗಳು ಪ್ರತಿಭಟನೆಗಳು ಪ್ರತಿನಿತ್ಯ ನಡೀತಾ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸ ಇಲ್ಲ ಈ ಕೆಂಪು ಕಲ್ಲು ಮರಳು ಸಿಗದಲ್ಲೇ ಇರೋ ಪರಿಣಾಮ ಒಬ್ಬ ಕೂಲಿ ಕಾರ್ಮಿಕನಿಗೆ ಕೆಲಸದಲ್ಲಿರುವಂತ ಪರಿಣಾಮ ಆಗಿದೆ ಸರ್ಕಾರ ಕೆಟ್ಟಸು ಬರ್ತಾ ಇದ್ರಿಂದ ಇದರಿಂದ ನಾನು ಹಾಗಾಗಿ ಮಾನ್ಯ ಸಚಿವರ ಹತ್ರ ಹೇಳೋದೇನಂದ್ರೆ ಬಹಳ ವಿಚಿತ್ರ ಅಂದ್ರೆ ಮಾನ್ಯ ಅಧ್ಯಕ್ಷ ನಾನು ಸುದೀರ್ಘ ಬಳಸ್ಲಿಕ್ಕೆ ಹೋಗಲ್ಲ ಕೆಂಪು ಕಲ್ಲು ಮರಳು ನೋಡ್ಬೇಕಾಗಿರುವಂತದ್ದು ಗಣಿ ಇಲಾಖೆ ಅವರಿಗಿಂತ ಹೆಚ್ಚು ಆಸಕ್ತಿ ಗೃಹ ಇಲಾಖೆಗೆ ಶುರು ಆಗ್ಬಿಟ್ಟಿದೆ ಅಲ್ಲಿ ಪೊಲೀಸರು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಪರಾಧಿಗಳು ಕಳ್ಳ ಕಾಕರ್ ಹಿಡಿಯೋಕೆ ಬಿಟ್ಬಿಡಿ ಕೆಂಪು ಕಲ್ಲು ಅಂತ ಅಂತೇಳಿ ಪೊಲೀಸರು ಹುಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ದಾರೆ ಗಣಿ ಇಲಾಖೆಗೆ ಆಸಕ್ತಿಗಿಂತ ಹೆಚ್ಚಾಗಿ ಪೊಲೀಸರಿಗೆ ಹೆಚ್ಚು ಆಸಕ್ತಿ ಶುರು ಆಗ್ಬಿಟ್ಟಿದೆ ಹಾಗಾಗಿ ಯಾವ ಇಲಾಖೆ ಹೆಂಗೇಂಗ್ ನಡೆಸ್ಬೇಕು ಅನ್ನೋ ಯೋಚನೆ ಮಾಡಿ ದಯಮಾಡಿ ಇದರಿಂದ ಮುಕ್ತಿ ಕೊಡಿ ಮಾನ್ಯ ಗೃಹ ಸಚಿವರು ಇಲ್ಲಿದಿರಿ ನಿಮ್ಮ ಅಧಿಕಾರಿಗಳು ಹೇಳಿ ನೀವು ಬೇರೆ ಕೆಲಸ ಮಾಡಿ ಕೆಂಪು ಕಲ್ಲಿ ಹಿಡಿಯೋದಕ್ಕೆ ಕೆಲಸ ಮಾಡಬೇಡಿ ಅಂತ ಹೇಳಿ ನಿಮ್ಮ ಅಧಿಕಾರಿಗಳು ಹೇಳಿ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅದನ್ ಬಿಟ್ಟು ಕೆಂಪು ನೋಡಿ ಒಂದೊಂದು ಸ್ಟೇಷನ್ ಅಲ್ಲಿ ಹತ್ತತ್ತು ಇಪ್ಪತ್ತು ಇಪ್ಪತ್ತು ಲಾರಿಗಳು ನಿಂತಿದೆ ಹೌದಪ್ಪ ಇದು ಇದು ಪರಿಸ್ಥಿತಿ ನಿಮಗೂ ಗೊತ್ತಿದೆ ನಿಮ್ಗೆ ಹೇಳಕ್ ಆಗ್ತಿಲ್ಲ ಅಷ್ಟೇ ಬೇರೆದೆಲ್ಲ ಬಹಳ ಚೆನ್ನಾಗಿ ಹೇಳ್ತೀರಿ ಇದನ್ನ ಹೇಳಕ್ ಆಗ್ತಿಲ್ಲ ನಿಮಗೆ ಹಾಗಾಗಿ ಸರ್ ಆಯ್ತು ಸರ್ ಅಧ್ಯಕ್ಷರೇ ಸರ್ ಅವರು ಪ್ರಯತ್ನ ಮಾಡಿ ನಾಳೆ ಇದ್ರೆ ನಾಳೆ ಮೀಟಿಂಗ್ ಕಂದ್ರು ಆರೆ ಇವತ್ತಿನ ಪರಿಸ್ಥಿತಿ ಹೆಂಗಿದೆ ಅಂತ ಕೇಳಿದ್ರೆ ಯಾವ ಈಗ ಈ ಜಿಲ್ಲಾ ಉಸ್ತುವಾರಿ ಸಚಿವರು ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಪ್ರಯತ್ನ ಮಾಡಿದ್ರು ನಾನು ಇಲ್ಲ ಅಂತ ಹೇಳ್ತಿಲ್ಲ ನಾನು ಅದನ್ನೇ ಹೇಳಿದೆ ಪ್ರಯತ್ನ ಮಾಡಿದ್ದಾರೆ ಆರೆ ಸುಪುರ ಕಿರಿಕುಳದರಿಗೆ ನಾನು ಇದರಲ್ಲಿ ನಿಮಗೆ ಸೂಚಿಸ್ತೀನಿ ಅಶೋಕ್ ರೈ ಅವರಿಗೆ ಸೂಚಿಸ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ ನಾಳೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟಾಗ ನಿಮ್ಮ ಸಭಾಭವನದೊಳಗನ ತಮ್ಮ ನೇತೃತ್ವದೊಳಗನ ಈ ಎರಡೂ ಜಿಲ್ಲೆಯವ್ರನ್ನ ಕರೆದು ಸೂಕ್ತವಾಗಿರ್ತಕ್ಕಂಥ ಪರಿಹಾರ ಕಂಡುಕೊಳ್ಳುವಂಥ ಪ್ರಯತ್ನ ಮಾಡ್ತೀವಿ ಆ ಸಂದರ್ಭದಲ್ಲಿ ಎಲ್ಲ ಬಗೆಹರಿತದಂತೇಳಿ ನಾನು ಆಶಯ ಭಾವನೆಯನ್ನು ವ್ಯಕ್ತ ಬೇಗ ಬೇಗ ಮುಗಿಸ್ಲೇಟ್ ಈಗ ನನಗೆ ಸಾಮತ ಇದೆ ಅಶೋಕರಾವ್ ಏನು ಹೇಳಿದ್ದಾರೆ ಕೆಲವು ಅಂಶಗಳು ಸಾಮತ ಇದೆ ಹಲವಾರು ಮೀಟಿಂಗ್ಗಳನ್ನು ಮಾಡಿದ್ದೀರಿ ನೀವು ನಾಳೆ ಅಟ್ಲೀಸ್ಟ್ ನಾಳೆ ಅದಕ್ಕೆ ಒಂದು ಫೈನಲ್ ಪೊಲೀಸ್ ಸ್ಟಾಪ್ ಕೊಡಿ ಅಂತ ನಮ್ಮ ಒಂದು ಇಲ್ಲಿ ಮೈನ್ಸ್ ಇಲಾಖೆ ಅಧಿಕಾರಿಗಳು ಎಲ್ಲೆಲ್ಲೋ ಜಿಲ್ಲೆಯಲ್ಲಿರುವವರಿಗೆ ನಮ್ಮ ಜಿಲ್ಲೆಯ ವಸ್ತು ಸಂಸ್ಥೆಗಳು ಗೊತ್ತಿಲ್ಲ ಅವರಿಗೆ ಗೊತ್ತಿಲ್ಲದಂಥ ವಿಚಾರಗಳಲ್ಲಿ ಅವರು ಇಲ್ಲಿ ಬೆಂಗಳೂರಿನಲ್ಲಿ ಕೂತು ಏನೋ ಒಂದು ಕಾನೂನನ್ನು ರೂಪಿಸಿದರೆ ಅಲ್ಲಿ ಆಗುವಂಥ ಅನಾಹುತಗಳು ಏನು ಅಂತ ಕೇಳಿಕೊಂಡ್ರೆ ಅದನ್ನು ಫಸ್ಟಿಗೆ ಪ್ರಾಬ್ಲಮ್ ತಿಳ್ಕೊಂಡು ಆಪರೇಷನ್ ಮಾಡಬೇಕು ಪ್ರಾಬ್ಲಮ್ ತಿಳ್ಕೊಂಡು ಮುಂಚೆ ಆಪರೇಷನ್ ಮಾಡುವಂಥ ಪರಿಸ್ಥಿತಿ ಬಂದಿದೆ ನಾನು ಹೇಳುವಂಥದ್ದು ಏನು ಅಂತ ಕೇಳಿದ್ರೆ ಸರಿ ಒಂದು ಎರಡು ನಾಲ್ಕು ಮೀಟಿಂಗ್ ಮಾಡಿದ್ರಿ ಅದರಲ್ಲಿ ಕೂಡ ನಮ್ಮದು ದುಃಖ ಇದೆ ಅಧ್ಯಕ್ಷ ನೀವು ಸಭೆ ಮಾಡಿದ್ರೆ ನೀವು ನಮಗೆ ನ್ಯಾಯ ಕೊಡ್ತೀವಿ ಅಂತ ನೀವು ಸಭೆ ಮಾಡಿದ್ರಲ್ಲಿ ನಮಗೆ ಯಾರಿಗೂ ಒಂದು ಸಭೆಯಲ್ಲಿ ನೀವು ಕರೀಲಿಲ್ಲ ತೊಂದರೆ ಇಲ್ಲ ನಾಳೆ ಕರೆದಿದ್ದೀರಿ ನಾಳೆ ಕರೆದಿದ್ದೀರಿ ಆದರೆ ಒಂದು ದಿವಸದಲ್ಲಿ ಆಗುವಂಥ ಸಮಸ್ಯೆಗಳು ಅಲ್ಲ ಈ ಕಾನೂನನ್ನುಗಳನ್ನು ರೂಪಿಸಬೇಕು ಅಂತ ಹೇಳಿದ್ರೆ ಆ ಸಮಸ್ಯೆಗಳು ಏನು ಅಲ್ಲಿ ಕಲ್ಲು ತೆಗೆಯುವಂಥ ಸಂದರ್ಭದಲ್ಲಿ ಎಷ್ಟು ಜಾಗಗಳನ್ನು ಅವರು ಲೀಸ್ ಪಡ್ಕೊಳ್ತಾರೋ ಇನ್ನಿತರ ಅದರಲ್ಲಿ ಎಷ್ಟು ಬರುತ್ತೆ ಅದು ಎಷ್ಟು ಇದೆ ಅದಕ್ಕೆ ರಾಜೇಶ್ ನಾಯಕರಿಗೆ ಒಳ್ಳೆ ಗೊತ್ತಿದೆ ಆದರೆ ನಾನು ಹೇಳುವಂಥದ್ದು ಏನು ಅಂತೇಳಿ ಇದನ್ನೆಲ್ಲ ತಿಳ್ಕೊಂಡು ನೀವು ಕಾನೂನು ಮಾಡಬೇಕು ಕಾನೂನು ಮಾಡುವಂಥ ಸಂದರ್ಭದಲ್ಲಿ ಸ ನಮ್ಮ ಸುನಿಲ್ ಕುಮಾರ್ ಅವರು ಹೇಳಿದಾಗೆ ಬಂಗಾರ ಕಥಕ್ಕಿಂತ ಕುಂತ ದೊಡ್ಡ ರೀತಿಯ ಒಂದು ಅವಸ್ಥೆ ಆಗಿಬಿಟ್ಟಿದೆ ಈಗ ಎಲ್ಲ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ನಿಮ್ಮ ಕ್ರಡೆ ಸಂಸ್ಥೆಗಳಿರ್ಬೋದು ಅಥವಾ ನಿಮಗೆ ಸಂಬಂಧಪಟ್ಟಂಥ ಎಲ್ಲ ಕನ್ಸ್ಟ್ರಕ್ಷನ್ ಸಿಮೆಂಟ್ನ ಸೇಲ್ ಆಲ್ ನಮ್ಮ ಆರ್ಥಿಕ ವ್ಯವಸ್ಥೆಗಳು ಹಾಳಾಗಿದೆ ಕೂಲಿ ಕಾರ್ಮಿಕರು ಕಣ್ಣೀರಾಗ್ತಾ ಇದ್ದಾರೆ ಇದಕ್ಕೆ ಅತಿ ಶೀಘ್ರದಲ್ಲಿ ನೀವು ಅಲ್ಲಿ ಅಧ್ಯಕ್ಷ ಪೀಠದಲ್ಲಿ ಇದ್ದಾಗ ಈ ಸಮಸ್ಯೆಗಳಾಗಿದೆ ಅಂತ ಹೇಳಿದ್ರೆ ಇದಕ್ಕೆ ನಾವು ನೀವೇ ಕಾರಣಕಡ್ತೀರೋ ಅಂತ ಹೇಳುವಂತ ರೀತಿಯ ಪರಿಸ್ಥಿತಿ ಬಂದೊಳಗಿದೆ ಅದಕ್ಕಾಗಿ ನಾಳೆ ಇದನ್ನ ಬಗೆರ್ಸ್ಕೊಳ್ಳುವಂತ ದೃಷ್ಟಿಯಲ್ಲಿ ಆಗತ್ತೋ ಇಲ್ಲ ಇಡೀ ಮಹಿನ್ಸ್ ಇಲಾಖೆ ಅಧಿಕಾರಿಗಳನ್ನ ನೀವು ಮಂಗಳೂರಿಗೆ ಕರ್ಕೊಂಡು ಬಂದು ಅಲ್ಲಿ ಎಲ್ಲ ತಿಳ್ಕೊಂಡು ಸಭೆ ಮಾಡಿ ಅಧ್ಯಕ್ಷರೇ ನನ್ನ ಇದೇ ನಾನು ಹೇಳುದು ಬಡವರಿಗೆ ತುಂಬಾ ಕಷ್ಟ ಆಗಿದೆ ಇವತ್ತು ಆರು ತಿಂಗಳು ನಮ್ಮ ದಕ್ಷಿಣ ಕನ್ನಡ ಉಡ ಉಡುಪಿಯಲ್ಲಿ ಮಳೆ ನಿರಂತರ ಮಳೆ ಬರ್ತಾ ಇರ್ತದೆ ಅದಕ್ಕೋಸ್ಕರ ಆ ಮಳೆಯಲ್ಲಿ ಅವರು ಬದುಕಬೇಕಿದ್ರೆ ಆರು ತಿಂಗಳು ಮಳೆ ನಿಮಗೆ ಎರಡು ಮೂರು ತಿಂಗಳು ಒಂದು ಎರಡು ದಿನ ಮಳೆ ಬಂದರೂ ಇಲ್ಲಿ ತಟ್ಕೊಳ್ಲಿಕ್ಕೆ ಆಗುದಿಲ್ಲ ಬೆಂಗಳೂರು ಸಿಟಿಯಲ್ಲಿ ಅಂತ ಮಳೆ ಬರುವಾಗ ನಮಗೆ ಕಲ್ಲು ಮತ್ತು ಹೊಯ್ಗೆ ಅವಶ್ಯಕತೆ ಇರೋ ಆ ಅನ್ನು ಕಲ್ಲಿನಲ್ಲೇ ಕಟ್ಟಬೇಕು ನಾವು ಮನೆ ಕಟ್ಟುದಾದ್ರೂ ಯಾವುದಾದ್ರು ಅದಕ್ಕೋಸ್ಕರ ಈ ರೀತಿಯ ಕಾನೂನನ್ನು ಸ್ವಲ್ಪ ಸಡಿಲೀಕರಿಸಿ ಈಗಾಗಲೇ ಹೇಳಿದಾಗೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನು ಇದೆ ಅದನ್ನು ಮಾತ್ರ ಮಾಡಲಿ ನಮ್ಮಲ್ಲಿ ಒಂದಷ್ಟು ಕಳ್ಳರು ಇದ್ದಾರೆ ಅವರನ್ನು ಹಿಡೀಲಿಕ್ಕಾಗಲಿಲ್ಲ ಮನೆ ದರೋಡೆ ಮಾಡಿದ್ದಾರೆ ಬ ಚಿನ್ನ ಕದ್ದುಕೊಂಡು ಹೋಗಿದ್ದಾರೆ ಮತ್ತೆ ಬಸ್ಸಿನಲ್ಲಿ ಏನೋ ಪಾಕೆಟ್ ಪಿಕ್ ಪಾಕೆಟ್ ಮಾಡಿದ್ದಾರೆ ಅಂತ ಕಲ್ಲರನ್ನು ಇಡ್ಲಿಕ್ಕೆ ಪೊಲೀಸರಿಗೆ ಆಗ್ಲೇ ಇಲ್ಲ ಇದೇನು ಸಾರ್ವಜನಿಕರವಾಗಿ ತಕೊಂಡು ಹೋಗುವಂತ ಲಾರಿಯನ್ನು ನಿಲ್ಲಿಸಿ ಕಳ್ಳು ಪಾಪ ಅವನು ಬಡವ ಕೆಲಸ ಮಾಡುವಂತ ಕೂಲಿ ಕೆಲಸದವನನ್ನು ಇಳಿಸಿ ನಿಲ್ಲಿಸಿ ಅವನನ್ನು ದರೋಡೆ ಮಾಡ್ತಿದ್ದ ಅಲ್ಲೂ ಅದು ನಿಲ್ಬೇಕು ಸರ್ ಅಲ್ಲ ನಾನು ಹೇಳುದು ನೋಡಿ ಈಗಾಗಲೇ ಒಂದು ಕಳ್ಳಿನ ಲೋಡ್ ಮಾಡಿಕೊಂಡು ಬಂದಿದ್ದಾನೆ ಅವನ ಕಲ್ಲಿನ ಲಾರಿಯನ್ನು ಕಲ್ಲು ಸಮೇತ ನಿಲ್ಲಿಸಿದ್ದಾರೆ ಇನ್ನು ಅವನಿಗೆ ಆ ಲಾರಿ ಹಾಳಾಗಿ ಹೋಗ್ತದೆ ಇನ್ನು ಅವನ ಎಷ್ಟು ನಷ್ಟ ಆಗ್ತದೆ ಅವನ ಹೆಂಡತಿ ಮಕ್ಕಳನ್ನು ಸಾಕುಬೇಡುವ ಅದಕ್ಕೋಸ್ಕರ ಇದೊಂದು ಒಂದು ಕಾನೂನು ನಾಳೆನೆ ನಾವ್ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಬೇಕು ಅಂತ ನಿಮ್ಮಲಿ ವಿನನ್ ಪೂರಕ ವಿನಂತಿಯನ್ನು ಮಾಡ್ತಿದೀವಿ. ಮೊನ್ನೆ ಅಧ್ಯಕ್ಷರೇ ಹೇಳಿದೇನೆ ದಕ್ಷಿಣ ಕನ್ನಡ ಮತ್ತು ಉಡುಪಿ ಎರಡೇ ಜಿಲ್ಲೆ ಅಲ್ಲ ನಮ್ಮ ಜಿಲ್ಲೆನೂ ಅದಕ್ಕೆ ಕರಾವಳಿ ದಯವಿಟ್ಟು ಉತ್ತರ ಕನ್ನಡ ಜಿಲ್ಲೆಯನ್ನು ಸೇರಿಸಿಕೊಳ್ಳಿ. ಮಾನ್ಯ ಸಚಿವರು ಮರ್ಥ ಕಾಣಿಸ್ತಾ ಇದೆ ನಮ್ಮ ಜಿಲ್ಲೆ ಉತ್ತರ ಕನ್ನಡ. ಪರದ ಉತ್ತರ ಕೊಡ್ಲಿ ಯಾಕೆ ಹೇಳಿದ್ರು ಅವರು ಮಾತಾಡ್ಲಿಕ್ಕೆ ಮಾತೆಲಿ ಮೀಟಿಂಗ್ ಈಗ ನಿಮ್ಮ ಅಧ್ಯಕ್ಷತೆಯಲ್ಲಿ ಇರ್ಬೋದು ಆದ್ರೆ ತುಂಬಾ ಮೀಟಿಂಗ್ಗಳಾಗಿದೆ ಇದಕ್ಕೆ ನಾವು ಮುಖ್ಯಮಂತ್ರಿಗಳನ್ನ ಮೀಟ್ ಆದ್ವಿ ಪುನಃ ನಿಮ್ಮ ಸೆಕ್ರೆಟರಿ ಅವರನ್ನ ಮೀಟ್ ಆಗಿದ್ದೇವೆ ಈಗ ನಾಳೆ ಸಹ ಮೀಟಿಂಗ್ ಆಗ್ತದೆ ಮೀಟಿಂಗ್ ಆದ ನಂತರ ನಾವು ಆಕ್ಟ್ ಅಲ್ಲಿ ಏನು ಬದಲಾವಣೆ ಮಾಡುದಾ ಅಥವಾ ಕೇರಳ ಮಾದರಿಯಲ್ಲಿ ಮಾಡುದಾ ಏನಾದ್ರೂ ಒಂದು ಸಾಲಿಡ್ ಡಿಶ್ ಅನ್ ಇದ್ರೆ ಯಾಕಂತ ಹೇಳಿದ್ರೆ ಎಕನಮಿ ಐಸಿಯು ಅಲ್ಲಿ ಕೂತಿದೆ ದಕ್ಷಿಣ ಜಿಲ್ಲೆ ಎಕಾನಮಿ ಇಂಟರ್ ಕನೆಕ್ಟೆಡ್ ಅದನ್ನ ಯಾರು ಯೋಚನೆ ಮಾಡ್ತಾ ಇಲ್ಲ ಇದು ಖಾಲಿ ಕೂಲಿ ಕಾರ್ಮರು ಮಾತ್ರ ಅಲ್ಲ ರಿಕ್ಷಾ ಡ್ರೈವರ್ಸು ಟೆಂಪೋ ಡ್ರೈವರ್ಸು ಇಟ್ಸ್ ಟೋಟಲ್ ಆಗಿ ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇದೆ ಮೀಟಿಂಗ್ ತುಂಬಾ ಆಗಿದೆ ಅಧ್ಯಕ್ಷರ ಎಷ್ಟೋರೆಗೆ ಆಗಿದೆ ಮರಳಿದು ಆಗಿದೆ ಇದ್ರದ್ದು ಆಗಿದೆ ನಥಿಂಗ್ ಇಸ್ ಕಮಿಂಗ್ ಔಟ್ ಆಫ್ ಇಟ್ ಏನು ಬರ್ತಾ ಇಲ್ಲ ನಾಳೆ ಸಹ ಪುನಃ ಅಧಿಕಾರಿಗಳು ಅದನ್ನು ಪುನಃ ಎನ್ ಜಿ ಟಿಯಲ್ಲಿ ಅಲ್ಲಿ ಸಮಸ್ಯೆ ಇದೆ ಸಮಸ್ಯೆ ಅಂತ ಹೇಳಿದ್ರೆ ನೀವು ಆಕ್ಟ್ ಬದಲಾವಣೆ ಮಾಡುವಂತ ಯೋಚನೆ ಮಾಡದಿದ್ರೆ ಯಾವುದೇ ರೀತಿಯ ಸಮಸ್ಯೆ ಪರಿಹಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಸಭಾಧ್ಯಕ್ಷರೇ ಫಾರೆಸ್ಟ್ ಇಲಾಖೆ ಅನ್ನೋದು ಕರ್ಕೊಳ್ಳೋದು ಒಳ್ಳೇದು ಉಡುಪಿಯಲ್ಲಿ ನಿನ್ನೆ ಆದದ್ದು ಇವತ್ತು ಕನ್ನಡದಲ್ಲಿ ನಾಳೆ ಉತ್ತರ ಕನ್ನಡದಲ್ಲಿ ಆಗ್ತದೆ ನಮ್ಮಲ್ಲಿ ಇದೆಲ್ಲ ಆಗಿ ಮೈನ್ಸ್ನವ್ರ ಸರ ಕೊಡುವಾಗ ಲೈಸೆನ್ಸ್ ಫಾರೆಸ್ಟ್ ಫಾರೆಸ್ಟ್ನವ್ರು ಬಂದು ಆಮೇಲೆ ನಿಲ್ಲಿಸಿದ್ದು ಇದೆ ಒಟ್ಟಿಗೆ ಸೇರಿಸಿ ಅದನ್ನ ಸಾಲ್ವ್ ಮಾಡೋದು ಒಳ್ಳೇದು ಆರ್ ಸಿ ಮೀಟಿಂಗ್ ಸಹಿತ ಆಗ್ತಾ ಇಲ್ಲ ಕನ್ನಡ ಸಮಸ್ಯೆ ನಿಜವಾಗಿ ಪ್ರಾಕ್ಟಿ ಸಚಿವರೇ ಪ್ರಾಕ್ಟಿಕಲ್ ಆಗಿರುವಂಥ ಒಂದು ಸಮಸ್ಯೆ ವಿಶೇಷ ದಕ್ಷಿಣ ಕನ್ನಡ ಜಿಲ್ಲೆ ಜಾಸ್ತಿ ಒಂದು ಭಾಗ ಮಾತ್ರ ಯಾಕೆಂದರೆ ಎಲ್ಲ ಇದ್ದು ಕೆಂಪು ಕಲ್ಲು ಯಾಕಂತ ಹೇಳಿದರೆ ನಮಗೆ ದಕ್ಷಿಣ ಕನ್ನಡ ಕೆಂಪು ಕಲ್ಲು ಇದು ಕಮರ್ಷಿಯಲ್ ಅಲ್ಲ ಪ್ರತಿಯೊಂದು ಮನೆಯವರು ಕೂಡ ಎಷ್ಟೇ ಬಡವನು ಮತ್ತುಷ್ಟೇ ಶ್ರೀಮಂತನು ಮನೆ ಕಟ್ಟೋದು ಕೆಂಪು ಕಲ್ಲದೆ ಬ್ಲಾಕ್ಸ್ ಬ್ಲಾಕ್ಸಲ್ಲಿ ಕಟ್ಟುವುದಿಲ್ಲ ಯಾಕೆ ನಾವು ಸಮುದ್ರ ಬದಿಯಲ್ಲಿದ್ದೇವೆ ಯಾರಾದ ಒಬ್ಬ ಫ್ಲ್ಯಾಟ್ ಕೆಂಪು ಕಲ್ಲು ಕಟ್ಟ ಫ್ಲಾಟನ್ನೇ ತಗೊಳಿಕ್ಕೂ ಕೂಡ ಯಾರು ಹೋಗುವುದಿಲ್ಲ ಎಲ್ಲ ಸ್ಟ್ರಕ್ಚರ್ ಬಿಲ್ಡಿಂಗು ಒಳಗಡೆ ಪಾರ್ಟಿಷನ್ ಮಾತ್ರ ಇಂಟರ್ ಬ್ಲಾಕ್ ಇಂಟರ್ ಬಂದು ನಮ್ಮ ಡಾಕ್ಸಲ್ಲಿ ಕಟ್ತಾರೆ ಬಿಲ್ಡಿಂಗ್ ಮತ್ತು ಮನೆಗಳು ಕೆಂಪು ಕಲ್ಲಲ್ಲಿ ಕಟ್ಟಬೇಕಾದರೆ ಹ್ಯುಮಿಡಿಟಿ ಮತ್ತು ಮಳೆಗಾಲಿಗೆ ಅದಕ್ಕೆ ತರಿಬೇಕಾದ್ರೆ ಅದೊಂದು ಅಗತ್ಯತೆ ಒಂದು ವಿಚಾರ ಅಲ್ಲಿ ಇವತ್ತು ನಿಲ್ಲಿಸೋ ವಿಚಾರ ಏನು ಅಲ್ಲಿ ಲೈಸೆನ್ಸ್ ಇಲ್ಲ ಅಂತೇಳಿ ಇವತ್ತೆಲ್ಲ ಒಮ್ಮೆಲೆ ಕೂಡ ಒಮ್ಮೆಲೆ ಸ್ಟಾಕ್ ಆಗಿ ಲೈಸೆನ್ಸ್ ತಗೊಳ್ಲಿಕ್ಕೆ ಈಸಿ ಎಲ್ಲ ಕೂಡ ಲೈಸೆನ್ಸ್ ತಗೊಳ್ತಾರೆ ನಾವು ಈ ಲೈಸೆನ್ಸ್ ತಗೊಳ್ಲಿಕ್ಕೆ ಕಷ್ಟದ ಪರಿಸ್ಥಿತಿ ಮಾಡಿದರೆ ಲೈಸೆನ್ಸ್ ತಗೊಳಕ್ಕೆ ಹೋಗುವುದಿಲ್ಲ ಇದನ್ನು ದುರ್ಬಿನ್ ಹಿಡ್ಕೊಂಡು ನೋಡ್ಲಿಕ್ಕೆ ಕೂಡ ಜನಕ್ಕೆ ಕಷ್ಟ ಆಗ್ತದೆ ಅದಕ್ಕಾಗಿ ಬಹುಶಃ ನಾಳೆ ಮೀಟಿಂಗ್ ಕರೆದಿದ್ದಾರೆ ನಾವು ಕೂಡ ಮಾತಾಡ್ತೇವೆ ಸರ್ಕಾರ ಕೂಡ ಇವತ್ತು ಸಮರ್ಪಕವಾಗಿ ಸೂಕ್ತ ರೀತಿಯಲ್ಲಿ ಗುಂಡು ಸರಳೀಕರಣಗೊಳಿಸಿ ಮತ್ತು ಸ್ವಂತ ಮನೆಯಿಂದ ತೆಕ್ಕಲಿಕ್ಕೆ ಇರುವಂಥದ್ದು ಸರ್ಕಾರಿ ಜಾಗದಲ್ಲಿದ್ದರೆ ಅದಕ್ಕೆ ನಿಯಮ ಮಾಡಿ ನನ್ನ ಜಾಗದಲ್ಲಿ ನಾನು ಕೆಂಪು ಕೆಂಪುಗಳು ತೆಗುಕೊಡೋದಾದರೆ ಇದಕ್ಕೆ ನೂರು ಕಾನೂನುಗಳನ್ನು ಹಾಕಿ ನಾವು ಲೀಗಲ್ ಮಾಡಲಿಕ್ಕೂ ಆಗದ ಪರಿಸ್ಥಿತಿ ಅಲ್ಲಿ ಆಟೋಮೆಟಿಕ್ ಲೀಗಲ್ ಆಗ್ತದೆ ಆದಾಗ ಒಂದು ಸರ್ಕಾರ ಸ್ಪಷ್ಟವಾಗಿ ಮಾಡೋಕ್ಕೆ ಬರಲಿ ನಿಮ್ಮ ಸದನೊಳಗನೆ ನಾಳೆ ಸಭೆ ಮಾಡ್ತೀವಿ ಈಗ ಒಂದು ಅತ್ಯಂತ ಮಹತ್ವದ ಪ್ರಶ್ನೆ ಬಂತು ಉತ್ತರ ಕನ್ನಡ ಜಿಲ್ಲೆಯನ್ನು ಸಹಿತ ನೀವು ಸೇರಿಸ್ಕೊಳ್ರಿ ಹೇಳಿ ಆ ಜಿಲ್ಲೆಯವ್ರನ್ನೂ ಸಹಿತ ಕರೆಯೋದಕ್ಕೆ ಸಂಬಂಧಿಸಿದವ್ರಿಗೆ ಸೂಚನೆ ಕೊಡ್ತಾ ಕೊಡ್ತಾಯಿದ್ದೀರಿ ಈ ಮೂರು ಜಿಲ್ಲೆಯವ್ರನ್ನ ಕರ್ಕೊಂಡು ತಮ್ಮ ಅಧ್ಯಕ್ಷತೆಯೊಳಗೆ ಸಭೆ ಸೇರಿ ನಾಳೆ ಏನೊಂದು ಅಂತಿಮವಾಗಿರ್ತಕ್ಕಂಥ ಒಂದು ಸರ್ವಾನುಮತದ ನಿರ್ಣಯ ಮಾಡ್ಕೊತೀರಿ